ನೀ ಆನಿದ್ದಂಗ, ಇವ ನಮ್ಮ ತಮ್ಮ ಇರಿವಿದ್ದಂಗ.
ಹೌದು. ಹಾಯ್.
ಮೂನ್ಯಾಗ ಒಳಗ್ ಬಂದಂದ್ರ ನೋಡ ಸೀದಾ ಜೀವನ ತೋತಾನವ.
ಕರಿ ನಿಮ್ಮ ಹುಡುಗರು ಎಷ್ಟು ಶಾಣ್ಯರದಾರ ಅಂತ ಗೊತ್ತಾಗ್ತದೆ. ಮಾತಾಡ.
ಏ ಅವ ಬೇಡ.
ನೀನ್
ಏ ನೀ
ಒಬ್ಬ ಹುಡುಗ
ಸಾಲಿ ಕಲ್ತೇನ?
ಬಾ ಇಲ್ಲ ಪಚ್ಚ. ಏ ಬರಲಿ. ಏ ಬಲೆ.
ಸಣ್ಣ ಇಲ್ಲದಾರ ನೋಡಿ ಇಲ್ಲಿ.
ಏ ಬಲೆ.
ಹಾ ಕರಿ.
ಬಾ ಮ್ಯಾ ಬಲೆ.
ಹಾ
ಅಯ್ಯೋ ನೋಡ ಕಟ್ಟಪ್ಪನ ಬಂದ.
ಅಲ್ಲೊಬ್ಬ ಅದ ನೋಡು, ಅವನೊಬ್ಬ ಅವ್ನು ಕರ್ಕೊ.
ಏನ್ ಬರ್ಗೆಟ್ರಪ್ಪ, ಬಾ ಅಂದ್ರ ಬಂದೇ ಬಿಡ್ತಿರಲ್ಲ.
ಲೇ ಏಸ್ ಬಂದೆ? ಏ ಏ ನೀವು ನಿನ್ ಪಾಳೆ ಬಂದ ಕರುತ್ನ್ಯಾ, ನೀ ಹೋಗು.
ಹಾ ಹಾ
ಹ್ಞೂ ಹಾಂ ಬಾ ಇಲ್ಲ ಪಜ್ಜಿ. ಏನು ನಿನ್ನ ಹೆಸರು?
ಅರುಣ್. ಅರುಣ್.
ಆತ ಹೊಳ್ ನಿಂದ್ರ. ಹಾಂ ಮಾತಾಡ್ಸಿ, ನಮ್ಮ ಹುಲಿ ಮಾತಾಡ್ಸಿ.
ಹಾ ತೋ.
ಏ ಹಿಡ್ಕೋ ಗಟ್ಟಿಗ. ಹಾಂ ಹೆದ್ರ ಬೇಡ, ನಿನ್ನ ಅದೀನಿ.
ಹಾಂ ಅವಿ ಬಾಯ್ಲಿ ಬಾಯ್ಲಿ. ಅವ ಅವಿ ಅವ ಜಿಪ್ಪ ಹಾಕಿಲ್ಲ.
ಏಯ್ ನಿನ್ನ ಮಕ ನೋಡೋದ್ ಕರ್ಸಿವಿ, ಕೆರಿ ಹೊಲ ನೋಡಂತ ಕರ್ಸಿಲ್ಲ.
ನಾವು ಹುಡುಗ ಹೆಂಗ ಅದಾನಂತ ತೆಳಗಿಂದ ಮ್ಯಾಲ ನೋಡ್ತೀವಿ, ಗೊತ್ತೈತೇನ?
ಅಪ್ಪಿ ಹುಡುಗ ಹೆಂಗದನಂತ ಮ್ಯಾಗಿಂದ ತೆಳಕ್ ನೋಡ್ಬೇಕು, ತೆಳಗಿಂದ ಮ್ಯಾಕಲ್ಲ.
8 ವರ್ಷದಿಂದ ಸಾಲಿ ತಲಿ.
ಎಟ್
ಬಾಯಲ್ಲಿ ಏನೇನು ಕೇಳ್ತೀರ ಅಂದ್ರೆ ಕೇಳ್ರಿ ನಮ್ಮ ಹುಲಿನ. ಹಾ ತಡ್ರಿ ಕೇಳಿ, ಅವ್ರು ಏನ್ ಕೇಳ್ತಾರ, ನಾನು ಇಲ್ಲೇ ಅದೇನಿ.
ಹಾ ಈ ಕೂಸು ಎಲ್ಲಿದ್? ಇಲ್ಲಿದ ಹೌದಲ್ಲ?
ಪಕ್ಕ ಹಲ್ಕುರ್ಕಿ ಪೀಸ್ ಅದ.
ಆ
ಅಲ್ಗುರ್ಕಿ.
ಏ ಬ್ಯಾಂಕಿಲ್ಲ ಹುಲಿನೇ.
ಓಕೆ. ಅಲ್ಲ, ಏನು ನಿನ್ನ ಹೆಸರು?
ಅರುಣ್.
ಅಪ್ಪಾಜಿ ಹೆಸರ?
ಶಂಕರಪ್ಪ.
ಅಡ್ರೆಸ್?
ಬಂದ
ಪೂಜಾರ್.
ನಿಮ್ಮವ್ವ ಬಂದಾಳನ?
ಬಂದಿಲ್ಲ, ನಮ್ಮ ದೊಡ್ಡಮ್ಮ ಬಂದಾಳ.
ಅವಾವ್.
ಏ ನಿಮ್ಮ ದೊಡ್ಡಮ್ಮನ ಹೆಸ್ರು ಏನ?
ಕಸ್ತೂರಿ.
ಕಸ್ತೂರಿ ಅತ್ತಿ.
ಆ ಅರುಣ, ನಿಮ್ಮೂರ ಬಡಿಗೆರ್ ಅದಾರನ?
ಓ ಯಾಕ
ಅದಾರಣ್ಣ.
ಮುಂಜಾನೆ ಮನಿ ಇದ್ದ ಮನಿ ಬಾಗಿಲ ಕೆಡುವು, ಯಾಕಂದ್ರೆ ಇದ್ದ ಬಾಗಲಾಗ ಈ ಪೀಸ್ ಒಳಗೆ ಹೋಗುದಿಲ್ಲ.
ಯಾಕ
ಹಾಂ,
ಅವಿ?
ಯಾಕ ನೀ ಮಾಡೆಲ್ ಇದ್ದದ್ಕೊಂಡು ಅವ್ರಿಗೆ ಹೊಚ್ಚಿಕಿಟ್ ಆಗತೈತಿ.
ಅಯ್ಯೋ ಇದು ಮಾಡಲ್ಲ ಅಲ್ಲಿ ಅವ ತುಂಬಿದ ಬ್ಯಾರಲ್ ಇದ. ಅವನವನು ಹೇಗದ ನೋಡಿ, 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಇವನು ಅವನ.
ಮಿಸ್ ಇಂಡಿಯಾ ಅದ ಗೊತ್ತೈತೇನ?
ಅಯ್ಯೋ ಈಗ ಮಿಸ್ ಇಂಡಿಯಾ ಆಗಾಕಲ್ಲ ಅಂದ್ರೆ ಅಲ್ಲಿದ್ದ ರೊಟ್ರು. ಏ ಇದು ಏನಾರ ಕ್ಯಾಟ್ವಾಕ್ ಅಂತಾರೆ ಏನದಕ್ಕ?
ಅಲ್ಲ,
Cat walk, cat walk.
ನಿಮ್ಮವ್ರು ಅಲ್ಲೆಲ್ಲ ಕಟ್ ಹೊಡೆದ್ ಬಿಡ್ತ ಮಾತ್ನ ನೋಡು, ಆಕಾರ ನೋಡು, ಒಂದಕ್ಕೊಂದು ಸಂಬಂಧ. ಏ ತಡಿಯೋ, ಅವ ಏನೋ ಹೇಳಕತ್ತಂತಡಿ
ಆ ತಡಿ ತಡಿ ಗೊತ್ತಾಗ್ತಿ ಇಲ್ಲಿ ಬರ್ರಿ. ಹಾ ಹಾ ಹಾ
ಮಿಸ್ ಇಂಡಿಯಾ ಅಲ್ಲ, ಮದರ್ ಇಂಡಿಯಾನ.
ನೋಡಲ್ಲಿ ಏನಂತಾನ, ಮಿಸ್ ಇಂಡಿಯಾ ಆಗೋದಲ್ಲ ಅಂತ ಈಕಿ ಹರಕ್ ಚಾದಾರ ಹಾಕಳತ್ತ.
ಏನಂತ? ಹಾ ಕಿಸ್. ಹಾ ಇಲ್ಲಿ ಇಲ್ಲ ನಿಮ್ಮ ಹುಡುಗನ. ಹಾ ಈಗ ನೋಡ.
ಏ ಮಾ ಏ ಅವ್ನೇನು ಕೇಳ್ತೀರಿ ಪಟ್ನ ಕೇಳ್ರಿ, ಅವಂಗ ಟೈಮ್ ಇಲ್ಲ.
ಹಾ ಈಗ ಈಗ ಅವ್ನ್
ಯಾಕ ಅವ್ರ ಲವರ್ ಮನಿಗೆ ಹೋಗೋ ಟೈಮ್ ಆತ ಈಗ ಅವ. ಇಲ್ಲ ಬಾ.
ಈಗ ತಡಿ, ನಾವು ಕೆಲವೊಂದು ಕ್ವಶನ್ ಹೇಳ್ತೀವಿ.
ಹಾ
ಒಂದು ಹೇಳ್ದ ಒಂದು ಬಿಟ್ಟ ನಾನು, ಎಲ್ಲ ಹೇಳ್ದ ನಮ್ಮ ತಂಗಿ, ಏನೂ ಹೇಳಲಿಲ್ಲ, ಖಾಲಿ ಹೋಗೋದು ನೋಡು.
ಹಾ ಹಾ ಓಕೆ.
ಹಾಂ ಯಾರು ಬೇಕು ಕೇಳ ಅವಂಗ.
ಹಾ ಏ ನಿಂಗೆ ಯಾರು ಬೇಕಲೇ? ಹೌದು ಗೋಲಿಯ,
ಮಾತಾಡ. ಹಾಂ ಯಾರು ಬೇಕ?
ಯಾರು ಬೇಕ?
ಇಬ್ರು ಬೇಕು.
ಇಬ್ರು ಅಂದ್ರ ಅವನ ವಿಚಾರ ಬರೋಬ್ಬರಿ ಐತಿ, ಅವನ ವಿಚಾರ ಬರೋಬ್ಬರಿ ಐತಿ.
ಯಾಕ ಹೆಂಗ?
ಹೆಂಗಂದ್ರೆ ನೀವು 9 ತಿಂಗಳಿಗೆ ಹಾಡ್ಯಾಕ ಹೋದೆ ಅಂದ್ರೆ ಮತ್ತೆ ಮುಂದೆ ಜೀವನ ಹೆಂಗ ಅವನು?
ಅಟ್ಟೊತ್ತಿಗೆ ಈಕ್ ರೆಡಿ ಹಾಕಳ, ನೀವು ಹೊಳ್ಳಿ ಬರುತ್ತಲೇ ಹೊಳ್ಳಿ ಈಕ್ ಹೋಕ್ಕಳ. ವರ್ಷನ್ ಪೂರ್ತಿ ಒಟ್ಟು ಪೀಕ್ ತೆಗುದ ತೆಗಿದವ.
ನಾನೇ ನೋಡ್ರಿ ಹೆಣ್ಮಕ್ಳ ಎಟ್ಟೆಟ್ಟು ಪ್ಲಾನ್ ಮಾಡ್ಕೊಂಡಿರ್ತಾರ ಗಂಡ್ಮಕ್ಳು ಅನ್ನೋದು, ಅದಕ್ಕೆ ಹುಷಾರಾಗಿರ್ರಿ.
ಏ ಅವಿ, ಮೊದಲು ಕೊಡು ನಿಮ್ಮ ಅಕ್ಕನ ಕೈಗೆ ಏನ ಕೇಳ್ತಾಳಂತ.
ಹಾ, ಎಷ್ಟನೇ ಕ್ಲಾಸ್ ಐತಿಪ್ಪ?
ಏಯ್ ಏಯ್ ಪಗಾರ ಕೊಟ್ಟೈತಿಲ್ಲ, ಎದ ಬಾ ಇಲ್ಲ.
ಹಾಯ್.
ನೀ ಅಲ್ಲ ಅದಕ್ಕಿಂತ ಕಳ್ಸು, ಎದ ಬಾ.
ಹಾ, ಬಾವೆ. ನಾವು ಮೂರು ಜನ, ನಾಲ್ಕು ಜನ ಅದೀವಿ ನಾವು ನೋಡು.
ಇವಲೇ ಆಕಿ ಲಿಫ್ಟಿ ಕೆಟ್ಟರ ಹಚ್ಚಲಿ, ನಿನಗೆಟ್ಟ ತ್ರಾಸ ಆಗೈತೆ ಅಲ್ಲಿ.
ಹಾ, ನಾಲ್ಕು ಜನ ಅದೀವಿ ನಾವು.
ಮೊದಲ ಸ್ವಾಟಿನ ಜೊಲ್ಲ ಒರೆಸು ಅದನ್ನ. ಹಾ ಕೇಳ್ರಿ.
ಹಾ,
ಏ ಆಕಿ ದೊಡ್ಡಕ್ಕ, ಎರಡನೇ ಅಕ್ಕ,
ಎರಡನೇದಕ್ಕಿ, ಮೂರನೇದಕ್ಕಿ, ನಾಲ್ಕನೇದಕ್ಕಿ, ಎಲ್ಲರ್ಕಿಂತ ಸಣ್ಣಕ್ಕಿ.
ಏ ಇಲ್ಲಪ್ಪ, ನಮ್ಮ ಮೈಲಾರ ನನ್ ತಂಗಿದೀನಿ.
ಅಯ್ಯೋ ತಂಗಿ.
ಮಮ್ಮಿ ನೀ ಹಡಿವಾಗ ಅಟ್ಟ, ಆಮೇಲೆ ಬೆಳೆದ ಅಣ್ಣನ್ ಜೋಡಿ.
ನೀವು ಮೂರು ಮಂದಿ ಅಕ್ಕ ತಂಗಿಯರು ಏನ್ ಅದಿರಿಲ್ಲ ನೀವು?
ಹಾ, ನಾವು ಮೂವರು ತಂಗಿ ಅದೀವಿ
ಮೂರು ಮಂದಿ ಏನ್ ಅದಿರಿಲ್ಲ ನೀವು? ಊರಿಗೆ ದೊಡ್ಡಾರ್ ನೀವು. ಮೂರು ಮಂದಿ ಅಕ್ಕ ತಂಗಿಯರು ಅದಿರಿಲ್ಲ ನೀವು? ಊರಿಗೆ ದೊಡ್ಡಾರ್ ನೀವು.
ಹೌದಕ್ಕ, ಹೌದಕ್ಕ.
ಮೂರು ಬಿಟ್ಟಾರ ನೀವು.
ಏ
ನೋಡ.
ನೀ ಎಷ್ಟು ಖುಷಿ ಇವು ನೋಡಿಲ್ಲ ಅಂತ. ಏ ಬಡ ಬಡ ಕೇಳ್ಬೇ, ಸಾಲಿಗೆ ಎಟ್ನೆ ತೊಕನ ಏನು?
ತಮ್ಮ ನಿನ್ನ ಹೆಸರೇನ?
ಹಾ, ಎಷ್ಟನೇ ಕ್ಲಾಸ್?
ಏ ಅಪ್ಪಾಜಿ, ನೀ ನಾವು ನಮ್ಮ ತಮ್ಮ, ನೀ ಏನು ಕೇಳ್ಬೇಡ ಬಾ.
ಹಾ, ಬಾ ಇಲ್ಲ, ಬಾ ಇಲ್ಲ.
ನೀ ಇದ್ರ ಸಿಕ್ಕಂದ್ರೆ ನೀ ಗದ್ದಕ್ ಬೀಳ್ತಿ.
ಅವಿ ಇಲ್ಲ ಇಲ್ಲ ನೋಡ.
ಮೊದಲ ತಂಗಿ ಅಂದ್ ಸರೆಂಡರ್ ಆಗ್ಬಿಟ್ಟಾಳ ಆಕಿ.
ಏಯ್ ನೋಡಿಲ್ಲ, ನಮ್ಮ ಮೂವಾರನು ಸೋಲಸ ನಿಮ್ಮ ಹುಡುಗ.
ಅಪ್ಪಾಜಿ ಒಬ್ಬೊಬ್ರು ಬಂದ್ರ ಅವನು ನೀಗಸ್ತಾನ.
ಹಾ.
ಏ ಅಣ್ಣ ಹಂಗಲ್ಲ, ನೀವು ಅಯ್ಯೋ ಬ್ಯಾರೆ ತಿಳ್ಕೊಂತೀರಪ್ಪ ನೀವು. ನಾ ಹೇಳಿದ್ದ ಬೇರೆ, ನೀವು ತಿಳ್ಕೊಳೋದ ಬೇರೆ. ಈಗ ಬಡ ಬಡ ಏನ್ ಕೇಳ್ತಿ ಕೇಳ, ಟೈಮ್ ಎಷ್ಟನೇ ತಪ್ಪಾಜಿ ಹೇಳ, ಬಡ ಬಡ ಹೇಳು.
ಹಾ ಹಾ, ಎಷ್ಟನೇ ಕ್ಲಾಸ್? ಎಷ್ಟನೇ ಕ್ಲಾಸ್ ಅದು?
ಸಿಕ್ಸ್ತ್.
ಹಾ, ಈಗ ಗೊತ್ತಾಕೈತೆ ನೋಡಿ ನಿಮ್ಮ ಹುಡುಗ.
ಮುಂದೆ ಬಾಯಿಲ್.
ಹಾ, ನಿಮ್ಮ ಹುಡುಗ ಎಷ್ಟು? ಏ ಬರ್ರಿ ಬರ್ರಿ, ಅನ್ಸೋದು ಬೇಡ, ಬರ್ರಿ. ಅಯ್ಯೋ ಶಿವನ್. ಹಾ, 6, ಆರನೇ ಕ್ಲಾಸ್ ಒಳಗೆ ಆರನೇ ಪಾಠ ಯಾವ್ದೈತಿ ನಿಮ್ಮ ಹುಡುಗ ಹೇಳೋಣ. ಹಾ, ತೂಸ್ಗ ತೂಸ್ಯ ತೂಸ್ಗ.
ಏ ಬಿಳ್ಳಿ, ನೀ ಯಾಕೆ ಕಟ್ಟಿದ್ರ?
Question question.
ಹಾ, ಕ್ವಶನ್ ಆರನೇ. ಹಾ, ತಡಿ ತಡಿ.
ಆರನೇ ತಕ್ಕ ಆರನೇ ಕನ್ನಡ ಪಾಠ ಯಾವ್ದೈತಿ?
ಹಾ,
ಪಾಠ ತಂದು ಏನ್ ಮಾಡ್ತೇವೆ? ಕಿಸುಬಾಯಿ ಕೋಶನ್ ಕೇಳೋಣ ಆತನವ.
ಆರನೇ ಪಾಠ ಯಾವ್ದೈತಿ?
ಆರ್ನ ಪೇಟ ಯಾವ್ದು ನಿಮ್?
ಕನ್ನಡ.
ತೋಳ ತೋಳ ಬಂತು ತೋಳ.
ಕನ್ನಡ ಕನ್ನಡ.
ಏ ತೇ ತೋಳ ಬ್ಯಾಡ ತಡಿ. ನಿನ್ನೆ ಕಾರ್ಯಕ್ರಮ ಮಾಡ್ರಿಲ್ಲ ನೀವು?
ಹಾ, ನಾನು ನಮ್ಮ ತಂಗಿ ಇಬ್ರು ಕೂಡ ಆ ಮೂವರು ಮಾಡಿ.
ಮೂರು ಮಂದಿ ಮಾಡ್ರಿಲ್ಲ? ಯಾವ ಊರಾಗ ಮಾಡ್ರಿ? ಯಾವ ಡ್ಯಾನ್ಸಿಗೆ ಯಾವ ಡ್ರೆಸ್ ಹಾಕೊಂಡಿದ್ರಿ? ಯಾವ ನಕ್ಲೆಸ್ ಎಲ್ಲಿ ಕಟ್ಕೊಂಡಿದ್ರಿ ಹೇಳ್ರಿ ನೋಡುನು. ಇವಕ್ಕ ನಿನ್ನಿದ ಗೊತ್ತಿಲ್ಲ ಪಾಪ, ಅದು ಮಳ್ಳು ಹುಡುಗ ಅದನ್ನ ಕೇಳಕ್ ಹೊಂಟಾವು. ಆರನೇ ತಕ್ಕ ಆರನೇ ಪಾಠ ಯಾವ್ದೈತಿ? ಶೆಟ್ಟಿಗೆ ಹೋಗೋಣ ಬಾ ಐತಿ.
ಮಮ್ಮಿ ಸುಳ್ಳ ನಮ್ಮ ಅಣ್ಣ ಕೈ ನಮ್ಮ ತಮ್ಮನ ಕೈ ಸಿಕ್.
ಏ ನೀ ಮಮ್ಮಿ ಅಂದ ಮಾತು ಗದ್ಲಿಕ್ಕೆ ಕೊಡ್ತಾಳೆ ಈಗ.
ಇಲ್ಲ ಇಲ್ಲ, ಒದ್ದಾಡಿ ಹೋಗ್ಬ್ಯಾಡ್ರಿ, ಸುಮ್ ಹೋರಿ.
ಹೋರಿ ಸುಮ್ಮ ಹೋರಿ, ಒದ್ದಾಡ್ಬ್ಯಾಡ್ರಿ, ಸುಮ್ಮ ಹೋರಿ.
ಹಾ,
ಒದ್ದಾಡಿದ್ರ ಉಸುಲ್ ಗಪ್ಪ ಆಗುತ್ತ.
ಲೇ ಬರಬ್ಬರಿ ಬರಬ್ಬರಿ ಸಿಕ್ಕಿ ನೋಡ್ಲಿ ಇವತ್ತು ನೀನು ಇವ್ರಿಗೆ.
ಏ ಹೆಂಗದ ನಿನ್ನ ಮೈಗೆ ನಮ್ಮ ಮಕ್ಕಗೆ ಅಂತೀನಿ ನೀನು? ಹಾ, ಹುಷಾರಿರು, ಆಕೆ ತಂಗಿ ನೀನು.
ಅಪ್ಪಿ ಏ ಅವನ ಮೈಗೆ ಜುಮ್ ಜುಮ್ ಅಂತ. ಅಯ್ಯೋ ಅಯ್ಯೋ ಎಲ್ಲ ನಮ್ಮ ಅರುಣೊಂದು ಹವಾ. ಓಕೆ ನಡಿ ಅಪ್ಪಾಜಿ, ಸಾಕಿನ್ನ ಆರನೇ ತಕ್ಕ ಆರನೇ ಬೈ. ನೀವು ಹೇ ನೀವರೇ, ನಾವು ಪರ್ಸನಲ್ ಮಾತಾಡ್ತೇವ್ರಿ. ಬಾಯ್ ಏ ಯಾಕೆ ಅವ ಇರಲಿ, ಯಾಕೆ ಬಿರ್ಸದನ್ನ ನಾವ? ಹ್ಞೂ ಬ್ಯಾರೆ ಹುಡುಗ ಬೇಕಂತ. ಅಪ್ಪಾಜಿ ಆರನೇ ತಕ್ಕ ಸಾಲಿಗೆ ಎಲ್ಲಿ ಹೋಕ್ಕಿ? ಇಲ್ಲೇ ಹೋಕ್ಕಿ, ಎಲ್ಲಿ ಹೋಕ್ಕಿ?
RMSN English medium.
Kannada medium, English medium? ನೀವು ಹೋಲೆ ಬ್ಯಾಡವನಿ, ನನಗೆ ಆಗಿ ಬರ್ಲಾರ್ದಂದ್ರೆ ಇಂಗ್ಲೀಷ್ ಮೀಡಿಯಂ ಶಾಲೆ ಅಲ್ರಿ. ಕರ್ನಾಟಕದಾಗಿದ್ದು ಅದು ಚಾಲುಕ್ಯರ ನಾಡು ಬದಾಮಿ ಒಳಗಿದ್ದ ಮಕ್ಕಳನ್ನ ಕನ್ನಡ ಶಾಲೆ ಬಿಟ್ಟು ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ತೀರಂದ್ರೆ ಮತ್ತೆ ಹೆಂಗ್ರಿ ನಿಮ್ಮ ವಿಚಾರ? ತಿನ್ನ ಮೊದಲು ಕನ್ನಡ ಶಾಲೆಗೆ ಪ್ರಿಫರೆನ್ಸ್ ಕೊಡ್ಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ದುಡಿಬೇಕು. ನಾ ಒಂದು ಅಣ್ಣ ಒಂದು ಮಾತು ಏ ತಡಿ, ಕನ್ನಡ ಅಂತ ಬಂದಾಗ ಯಾರನ್ನೂ ಬಿಡುದಿಲ್ಲ.
ಅಲ್ಲ ಹಾ ಹೇಳ.
ಒಂದು ಮಾತು ಕೇಳ್ತೀನ, ಇಂಗ್ಲೀಷ್ ಶಾಲೆ ಕಲ್ತಾರಿಗೆ ನೌಕರಿ ಸಿಗುತ್ತಂತ ಹೇಳ್ದೇವ್ ಯಾರು?
ನಾವು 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 ನೌಕರಿ ಇದ್ದಾರ.
ಅಪ್ಪಿ ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ
ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಅಲ್ಲ ಅದಕ್ಕ
ಮೊದಲ ಕನ್ನಡ ಶಾಲೆಗೆ ಮಕ್ಕಳನ್ನ ಹಾಕ್ರೇವ. ಇಂಗ್ಲೀಷ್ ಶಾಲೆಗೆ ಏನೇನದ, ಇಂಗ್ಲೀಷ್ ಹೆಂಗಿರ್ಬೇಕಂದ್ರೆ ಆಪ್ಷನಲ್ ಆಗಿರ್ಬೇಕು.
ಅದಕ್ಕ
ಇಂಗ್ಲೀಷ ಜೀವನ ಆಗ್ಬಾರ್ದು ದಯವಿಟ್ಟು.
ಅಲ್ಲ, ಅದಕ್ಕ ಹಲ್ಕುರ್ಕಿ ಒಳಗೆ 22 ಎಕರೆ ಹೊಲ ರೈತರು ಸರ್ಕಾರಕ್ಕೆ ಬಿಡ್ದಂಗ ಬಾಳೆ ಮಾಡಿದ್ರನ.
ಲೆಕ್ಕ ಇರಲಿಲ್ಲ ನನಗಿದೆ.
22 ಎಕರೆ ಹೊಲ ಕೇಳಿದ್ರು ರೈತರದು ಸರ್ಕಾರ.
ಯಾರು ಕೇಳಿದ್ರ? ಕೊಟ್ಟಿಲ್ಲ, ಹೌದಿಲ್ಲ?
ಆಹಾ,
ಅದ ಗನ, ಅದು ರೈತರ ತಾಕತ್ತ.
ಯಾಕ ಕೊಡ್ಬೇಕಿಲ್ಲ?
ಏಯ್
ನೂರಾರು ಮಂದಿ ಕೆಲಸ ಹಾಕಿತ್ತು,
ಏನ
ಅಲ್ಲ,
ನೂರಾರು ಮಂದಿ ಕೆಲಸ ಹಾಕಿತ್ತು.
ಅಪ್ಪಿ ಒಂದು ಮಾತು ಹೇಳ್ತೀನಿ, ಬಾಯ್ ಬಾಯ್.
ನಮಗೂ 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 ನೌಕರಿ ಗಂಟೆ ಸಿಗ್ತಿದ್ದ.
ಏ ತಡಿಯಣ್ಣ, ಬರಬ್ಬರಿ ಬರಬ್ಬರಿ, ಬಲಿ ಬಲಿ ಬಾಯ್. ಈಗ ನೀನು ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಕೊಡ್ತಿ
1 ಕೋಟಿ ಎಷ್ಟು ಹೇಳ?
1 ಕೋಟಿ.
ನೀ ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಅದ್ ಹೆಂಗ ಅನ್ನಕ್ ಬರ್ತೈತಿ?
ಅದ ಹೆಂಗಾಗತ್ತ?
ಏ ತಡ್ರಿ, ಏ ಅಣ್ಣ ಒಂದ್ ಸೆಕೆಂಡ್.
ಅದ ಹೆಂಗಾಗತ್ತ ಸರ್?
1 ಕೋಟಿ ರೂಪಾಯಿ ಕೊಡ್ತೀನಿ, ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಏ ಇಲ್ಲ, ಹಂಗಲ್ಲ ಅನ್ನಕ್ ಬರಂಗಿಲ್ಲ.
ಆಹಾ, ಆಗಲ್ಲ.
ಹಂಗ ಯಾವನಾರ ಒಬ್ಬ ರೊಕ್ಕದ ಆಸೆಗೆ ಹೊಲ ಕೊಡ್ರಿ ಅಂತ ಬಂದ್ರ ಹಡದ ತಾಯಿ ಮಾರಾಕೈತೆ ಅಣ್ಣ. ಭೂಮಿ ತಾಯಿನೂ ಅಷ್ಟ, ಜನ್ಮ ಕೊಟ್ಟ ತಾಯಿನೂ ಅಷ್ಟ. ಇನ್ನೊಬ್ಬ ರೊಕ್ಕದ ಆಸೆಕ ಮತ್ತ ಬಾಯಿಗೆ ಭಾಳ ಸುಮಾರು ಐತಿ ನನ್ ಮೊದ್ಲ.
ಯಾಕ ಕೊಟ್ಟಿದ್ರ ನಮ್ಮಂತಾರಿಗೆ 4 ಕೆಲಸ ಹಾಕಿತ್ತು, ನೌಕರಿದಾರ ನಾವು ಮದುವೆ ಹಾಕಿದ್ವಿ.
ಆ ಫ್ಯಾಕ್ಟ್ರಿ ಕಟ್ತೀವಿ, ಫ್ಯಾಕ್ಟ್ರಿ.
ಹಾ, ಫ್ಯಾಕ್ಟ್ರಿ.
ಹಾ ಹಾ.
ಅಪ್ಪಿ ನೀವು 4 ಮಂದಿ ಫ್ಯಾಕ್ಟ್ರಿ ಕೆಲಸ ಮಾಡೋದಿರ್ಲಿ, ಅದ 2 ಎಕರೆ ಹೊಲ ಇತ್ತಂದ್ರ ಆ 2 ಎಕರೆ ಹೊಲದ ನಮ್ಮ ರೈತ ಬೆಳಂದ್ರ 4 ಮಂದಿ ಎಲ್ಲ 400 ಮಂದಿ ಕುಂತು ತಿನ್ನುವಷ್ಟು ಬೆಳೆ ತೋರಿಸ್ತಾನವ.
ಹಾ ಹಾ,
ಮತ್ತ ನಡೆ ಏಯ್ ಕುಂದ್ರ ನಡೆ, ನಿನ್ನ ಕೆಸಬಾಯಿ ನಡ್ರಿ, ಬಂದಾಳಿಕೆ ಫ್ಯಾಕ್ಟ್ರಿ ಕಟ್ತಾಳಂತ.
ಏ, ಮಾತಾಡ.
Thank you, thank you so much ಅಣ್ಣ, thank you. ಜೈ ಜವಾನ್ ಜೈ ಕಿಸಾನ್ ಅಣ್ಣ. ಅದಕ್ಕೆ ಹೇಳೋದ್ರಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್. ಎಷ್ಟೆಲ್ಲ ನಾವು ಕಾರ್ಯಕ್ರಮ ನಕ್ಕೊಂತ ಕುಣ್ಕೊಂತ ಹಾರಾಡ್ಕೊಂತ ಮಾಡಾಕತ್ತೀವಂದ್ರ ಮನಿ ಬಿಟ್ಟು ಮಠ ಬಿಟ್ಟು ಹೆಂಡನ್ನು ಬಿಟ್ಟು ಎಲ್ಲರನ್ನೂ ಬಿಟ್ಟು ಒಂದು ಗಡಿ ಕೈಯುವಂತ ನಮ್ಮ ಯೋಧರಿಗೆ ಬರಲಿ ಜೋರ ಚಪ್ಪಾಳೆ ಅಣ್ಣ. ಎರಡನೇದ್ದು ನಮ್ಮ ದೇಶದ ಎರಡನೇ ಕಣ್ಣಂದ್ರು ತಪ್ಪಾಗ್ಲಿಕ್ಕೆಲ್ಲ, ನಮ್ಮ ನಾಡಿಗೆ ದುಡಿದು ಹಾಕುವಂತ ನಮ್ಮ ರೈತರು, ರೈತರಿಗೆ ನಮ್ಮ ಯೋಧರಿಗೆ ಯಾವತ್ತು ಚಪ್ಪಾಳೆ ಬರ್ಲಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ, ನಮ್ಮ ರೈತರಿಗೆ ಚಪ್ಪಾಳೆ. ಜೈ ಜವಾನ್, ಜೈ ಜವಾನ್, Thank you, thank you so much.
ಜೈ ಕಿಸಾನ್, ಜೈ ಕಿಸಾನ್.
ಮಾಡ್ಕೋತೀವಿ, ರೈತರು ಮಾಡ್ಕೋತೀವಿ ಇನ್ಮೇಲೆ.
ನೋಡ ನಿಮ್ಮ ನಿಮ್ಮ ತಿಳುವಳಿಕೆ, ನಾವಂತರೂ ಹೇಳುವಟ್ಟು ಹೇಳ್ತೀವಿ.
ಇಲ್ಲ ಅಮ್ಮ, ಅಲ್ಲ, ಹತ್ತು ಬಾರ ಬಂಡ್ಯಾಗ ಇನ್ಕಿ ನೋಡಬೇಡ ಕಿಂಡ್ಯಾಗ ಅನ್ಬೇಕು ನಮಗಂದ್ರ ಮಾಡ್ಕೋತೀವಿ.
Thank you, thank you so much ಅಂತ ಹೇಳಿ.
okay.
ಏ ಬೈಲೆ 6 ನಂಬರ್, ನೀ ಯಾಕೆ ಬಂದ್ಯಪ್ಪ?
ಹಾ, ಕರಿ ಕರಿ ಬಾ. ಕರ್ದಿ.